ಶಿಕ್ಷಕರ ವೃಂದ ಹಾಗೂ ನೇಮಕಾತಿ ನಿಯಮಗಳ ತಿದ್ದುಪಡಿಗೆ ಸಂಬಂಧಿಸಿದ ಕರಡು ನಿಯಮಗಳ ವಿರುದ್ಧ ರಾಜ್ಯಾದ್ಯಂತ ಶಿಕ್ಷಕರು ಆಕ್ಷೇಪಣೆ ಸಲ್ಲಿಸುವಂತೆ ರಾಜ್ಯ ಸಂಘ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಶಿಕ್ಷಕರ ಸಂಘದ ವತಿಯಿಂದ ಶನಿವಾರ ನಡೆದ ಹೋರಾಟದಲ್ಲಿ ಶಿಕ್ಷಕರು ಕೈಯಲ್ಲಿ ಆಕ್ಷೇಪಣಾ ಪತ್ರಗಳನ್ನು ಹಿಡಿದು ರಾಜ್ಯ ಸರ್ಕಾರಕ್ಕೆ ತಮ್ಮ ಆಕ್ರೋಶ ಮತ್ತು ಸಲಹೆಗಳನ್ನು ಪೋಸ್ಟ್ ಮಾಡುವ ಮೂಲಕ ಅಭಿಪ್ರಾಯ ವ್ಯಕ್ತಪಡಿಸಿದರು. ಪ್ರತಿಯೊಬ್ಬ ಶಿಕ್ಷಕರು ತಮ್ಮ ಆಕ್ಷೇಪಣೆ ಮತ್ತು ಸಲಹೆ ಸಲ್ಲಿಸಬೇಕು. ಅಧಿಸೂಚನೆ ಅಕ್ಟೋಬರ್ ಹದಿನಾರರಂದು ಹೊರಡಿಸಲಾಗಿದೆ. ಕರಡು ನಿಯಮ ಕುರಿತು ಎಲ್ಲ ಶಿಕ್ಷಕರು ಪ್ರತಿಕ್ರಿಯೆ ಕಳಿಸಬೇಕು. ತಾಲೂಕು ಘಟಕಗಳ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಪತ್ರ ಕಳುಹಿಸಲು ಅವರು ಶಿಕ್ಷಕರಿಗೆ ವಿನಂತಿಸಿ ಚಳುವಳಿಗೆ ಬೆಂಬಲ ನೀಡಿ ಪತ್ರಗಳು ಅಕ್ಟೋಬರ್ ಇಪ್ಪತ್ತೊಂಬತ್ತರವರೆಗೆ ತಲುಪಬೇಕು ಸರ್ಕಾರಕ್ಕೆ ಅಂತ ಚೈತ್ರಾ ಮಂಜೇಗೌಡ ಹೇಳಿದರು.
ನಾಯಕರಳ್ಳಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿದ್ದೀನಿ. ಜೊತೆಗೆ ಹಾಸನ ತಾಲೂಕಿನ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಅಣ್ಣಗೌಡರು ಸರ್ ಇದ್ದಾರೆ. ಜೊತೆಗೆ ನೌಕರ ಸಂಘದ ಉಪ ನಿರ್ದೇಶಕರಾದಂಥ ಗೌಡಲೋಹಿತ್ ಜವರಪ್ಪ ಅವರಿದ್ದಾರೆ, ಪ್ರೈಮರಿ ಉಪಾಧ್ಯಕ್ಷರು ಕೂಡ. ಜೊತೆಗೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವು ಒಂದು ಆಕ್ಷೇಪಣಾ ಪತ್ರವನ್ನು ನಾವು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬಹುಮಾಡಿ ಕಟ್ಟಡ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ಬೆಂಗಳೂರಿಗೆ ನಾವು ಕಲ್ ಕಳಿಸ್ಕೊಡ್ತಾ ಇದ್ದೀವಿ. ಯಾಕೆ ಅಂತಂದರೆ, ನಾವು ಸಿ ಎಂಡ್ ಆರ್ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಸಮಸ್ಯೆ ಆಗಿದೆ. ನಾವು ಎರಡು ಸಾವಿರದ ಹದಿನಾರರಿಂದ ಹಿಂದೆ ಇದ್ದಂತಹ ಶಿಕ್ಷಕರನ್ನ ನಾವು ಡಿ ಪ್ರಮೋಟ್ ಮಾಡಿದ್ದಾರೆ. ಒಂದರಿಂದ ಐದಕ್ಕೆ ಅಂತೇಳಿ ಬೋಧನೆ ಮಾಡ್ಲಿಕ್ಕೆ ನಮ್ಮನ್ನು ನೇಮಕ ಮಾಡಿದ್ದಾರೆ. ಆದರೆ ನಾವು ಒಂದರಿಂದ ಏಳನೇ ತರಗತಿವರೆಗೂ ಮುಂಚೆಯಿಂದ ಬೋಧನೆಯನ್ನು ಮಾಡ್ತಿದ್ವು. ಜೊತೆಗೆ ಟೆಟ್ಟನ್ನು ಈಗ ಜಾರಿಗೆ ಮಾಡಿದ್ದಾರೆ. ಆ ಟೆಟ್ಟು ಈಗ ನಮಗೆ ಹಿಂದೆ ಇದ್ದವರಿಗೆ ಅದು ಅನ್ವಯ ಆಗೋದಿಲ್ಲ, ಮುಂದೆ ಇರೋರಿಗೆ ಅನ್ವಯ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಹಾಗಾಗಿ ಆಕ್ಷೇಪಣಾ ಪತ್ರವನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಂದ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ನಾವು ಇದೊಂದು ಮನವಿಯನ್ನು ನಾವು ನಿಮಗೆ ಕೊಡ್ತಾ ಇದ್ದೇವೆ. ಆಕ್ಷೇಪಣಾ ಪತ್ರವನ್ನು ನಮ್ಮ ಹಾಸನ ಜಿಲ್ಲಾ ಶಿಕ್ಷಕರ ಸಂಘದಿಂದ ನಾವು ಕೊಟ್ಟು, ನಾವು ಇದು ಸುಪ್ರೀಂ ಕೋರ್ಟಿನ ಒಂದು ಮೇಲ್ಮನವಿಯ ಮೇಲ್ಮನವಿ ರದ್ದಾಗಬೇಕು, ಈ ಆಕ್ಷೇಪಣಾ ಪತ್ರಗಳು ಎಲ್ಲ ತಲುಪಬೇಕು ಅಂತೇಳಿ ನಾವು ಇವತ್ತು ನಾವು ಆಕ್ಷೇಪಣಾ ಪತ್ರವನ್ನು ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ವಿ.
ಪೋಸ್ಟ್ ಮಾಡ್ತಾ ಇದ್ದೀರಾ?
ಪೋಸ್ಟ್ ಮಾಡ್ತೀವಿ ಪೋಸ್ಟ್ ಮಾಡ್ತೀವಿ ಎಲ್ಲ ಎಲ್ಲ ತಾಲೂಕಿನಿಂದನೂ ಈ ರೀತಿಯಾದಂತಹ ಒಂದು ಅಭಿಯಾನ ನಡೀತಾ ಇದೆ. ನಮ್ಮ ತಾಲೂಕಿನಿಂದ ನಾವು ಇವತ್ತು ನಾವು ಪೋಸ್ಟ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
Okay, thank you.
ಈ ವೇಳೆ ತಾಲೂಕು ಅಧ್ಯಕ್ಷ ಅಣ್ಣೇಗೌಡ, ಸರ್ಕಾರಿ ನೌಕರರ ಸಂಘದ ಕ್ರೀಡಾ ಕಾರ್ಯದರ್ಶಿ ರವೀಂದ್ರ, ಗುಡುಗನಹಳ್ಳಿ ಮಂಜುನಾಥ, ನಾಯಕರಹಳ್ಳಿ ಮಂಜೇಗೌಡ, ಲೋಹಿತ್ ಜವರಪ್ಪ, ಎಚ್ಆರ್ ಶೇಖರ್ ಮತ್ತು ಹಲವಾರು ಶಿಕ್ಷಕರು ಉಪಸ್ಥಿತರಿದ್ದರು.